ಪ್ರಾಮಾಣಿಕವಾಗಿ ಕೋಲಾರದಲ್ಲಿ ಆರು ಶಾಸಕರಿದ್ದಾರೆ, ಒಬ್ಬ ಎಂ ಪಿ ಇದ್ದಾರೆ. ಎಲ್ಲದಕ್ಕಿಂತ ಒಂದು ಭ್ರಷ್ಟಾಚಾರ ರಹಿತವಾಗಿ ನಾನು ಭ್ರಷ್ಟಾಚಾರನೇ ಮಾಡಿಲ್ಲ ಆ ಮಟ್ಟದಲ್ಲಿ ಇರುವಂತ ಏಕೈಕ ವ್ಯಕ್ತಿ ಯಾರನ್ನ ಇದ್ರೆ ಕೋಲಾರದಲ್ಲಿ ಅದು ನಮ್ಮ ಮಂಜುನಾಥ್ ಗೌಡ್ರು ಅಂತ ಎದೆ ತಟ್ಟಿ ಹೇಳ್ಬೋದು. ಯಾಕೆ ಮೂರು ದಿವಸ ಹಿಂದ್ಗಡೆ ಮೊನ್ನೆ ಪ್ರೆಸ್ ಮೀಟ್ ಮಾಡೋಕ್ ಮುಂಚೆ ಹೇಳಿದ್ದೆ, ಕೆಲವರೆಲ್ಲ ತುಂಬಾ ಕೌಂಟರ್ ಕೊಡ್ತಾ ಇದ್ರು. ನಮ್ಮ ಮಂಜಣ್ಣವರು, ನಾನು ಹೊಡೆದೆ ಪಟಾಕಿ, ಒಬ್ಬ ಜಿಲ್ಲಾಧ್ಯಕ್ಷ, ಪಕ್ಷದ ಕಾರ್ಯಕರ್ತನ ನನ್ನ ಹೆಂಗೆ, ನಾನು ಸಾಮಾನ್ಯ ಬೂತಿಂದ ಬಂದಿರೋನು, ಅಲ್ಲಿಂದ ಬಂದಾಗ ಕಾರ್ಯಕರ್ತನ ಹೆಂಗ್ ಉಳಿಸ್ಕೊಬೇಕು, ಹೆಂಗ್ ಇದ್ ಮಾಡ್ಬೇಕಂತ. ಮಂಜಣ್ಣ ಅವ್ರು ಎಷ್ಟೊಂದ್ಸತಿ ಬರ್ತಾ ಇರ್ಲಿಲ್ಲ, ಬಾ ಮಂಜಣ್ಣ ಕೋಲಾರ್ಗೆ ಅಂತ. ನೀವು ಕೋಲಾರಕ್ಕೆ ಕೇವಲ ಮಾಲೂರಿಗೆಲ್ಲ ಮಂಜಣ್ಣವ್ರೆ, ಇಡೀ ಕೋಲಾರ ಜಿಲ್ಲೆಗೆ ನಿಮ್ಮ ಸಂಘಟನೆ ನಮ್ಗೆ ಬೇಕು ಅಂತ ನಾನು ಕೇಳ್ತಾ ಇದ್ದೆ. ಮತ್ತೆ ಮೊನ್ನೆ ಏನ್ ಕೋರ್ಟು ನಮ್ಮ ಒಂದು ತೋಟಕ್ಕೆ ಒಂದ್ಸತಿ ಬಂದಿದ್ರು, ಅವತ್ತು ಬಂದಾಗ ಕೋರ್ಟ್ ವಿಷಯದಲ್ಲಿ ಒಳ್ಳೇದಾಯ್ತು ಚಲ್ ಅಧ್ಯಕ್ಷರಂದ್ರು, ಒಳ್ಳೇದಾಯ್ತು, ಮತ್ತೆ ನಿಮ್ಗೆ ಒಳ್ಳೇದಾಗುತ್ತೆ ಮಂಜಣ್ಣ ಅಂತ ನಾನು ಹೇಳಿದ್ದೆ.
ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನ ಖಚಿತಪಡಿಸುತ್ತವೆ. ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಅದೇ ರೀತಿ ಒಳ್ಳೇದಾಯ್ತು, ನಮಗೂ ಒಂದು ಖುಷಿ, ಯಾಕಂದ್ರೆ ಒಂದು ಶಕ್ತಿ ಇದು. ಯಾಕಂದ್ರೆ ಈಗಾಗಲೇ ನಾವು ಎರಡು ಸಲ ಗೆದ್ದಿದ್ದೀವಿ. ಮಂಜಣ್ಣ ನಮ್ದೊಂದು ಅದ್ಭುತವಾದಂಥ ಶಕ್ತಿ ಪಕ್ಷದ ಕಡೆ ಬಂದಿದ್ದಾರೆ, ಪ್ರಾಮಾಣಿಕರು. ನಿಮ್ಗೆ ನೋಡ್ರಿ, ದೇಶದಲ್ಲಿ ಲಂಚ ಪಡೆದಿರೋಂಥ ಸಾಮಾನ್ಯದ್ರಲ್ಲಿ ಒಬ್ಬ ವ್ಯಕ್ತಿ ಕೂಡ ಸಿಗಲ್ಲ. ನಾನು ಲಂಚನೇ ಪಡೆದಿಲ್ಲ ಅಂತ ಹೇಳುವಂತ ವ್ಯಕ್ತಿನೇ ಇರಲ್ಲ. ಏನು ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡಿ, ಅಭಿವೃದ್ಧಿನೇ ಮಾತಾಡಿ, ಇಷ್ಟು ಸಂಖ್ಯೆ. ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಎಲ್ಲ ನಡೀತಾ ಇದೆ. ಆದ್ರೆ ಕೂಡ ಒಬ್ಬ ವ್ಯಕ್ತಿ ಇಷ್ಟು ಸಂಖ್ಯೆನ ಎಲ್ಲರ ಜೊತೆ ಬೆರ್ತಿದ್ದಾರೆ ಅಂದ್ರೆ ಅದಕ್ಕೆ ಇವ್ರ ಶಕ್ತಿ ಏನೋ, ಇವ್ರು ಮಾಡಿರೋ ಒಂದು ಅಭಿವೃದ್ಧಿ ಕಾರ್ಯಗಳಂತ ಗೊತ್ತಾಗ್ತದೆ. ಇದು ಒಂದು ಮುಖ್ಯ ಉದಾಹರಣೆ. ಮತ್ತೆ ಇನ್ನೊಂದು, ಕಳೆದ ಒಂದು ವರ್ಷದ ಹಿಂದ್ಗಡೆ ಮಾಸ್ತಿಲಿ ಒಂದು ಘಟನೆ ಆಗಿತ್ತು. ಕೇಸ್ ಹಾಕಿಲ್ಲ ಅಂತಾರೆ ನಮ್ ಕಾರ್ಯಕರ್ತ ಮೇಲೆ, ಸಂಘದ ಕಾರ್ಯಕರ್ತ ಮೇಲೆ ಕೇಸ್ ಹಾಕಿದ್ರು. ಅವ್ನ್ ಜೈಲ್ಗೆ ಹೋಗಿ ಬಂದೆ, ಅವ್ರ ಮನೆಗೆ ನಾನು ಹೋಗಿದ್ದೆ. ನಿಮ್ಗೆ ಗೊತ್ತಿರ್ಲಿ, ಎಲ್ಲ ವಿರೋಧ ಕಾಂಗ್ರೆಸ್ ಅವ್ರಿಗೆ. ಬಿಜೆಪಿ ಒಬ್ಬ ಮಂಡಲ ಅಧ್ಯಕ್ಷದಿಂದ ಬೆಳೆದಿರುವಂತ ಪಕ್ಷ, ಸಾರಿ ಬೂತ್ ಅಧ್ಯಕ್ಷದಿಂದ ಬೆಳೆದಿರುವಂತ ಪಕ್ಷ. ಕಿರಣ್ ನಮ್ಮ ಯುವ ಮೋರ್ಚಾ ಅಧ್ಯಕ್ಷ. ಸಾಮಾನ್ಯವಾಗಿ ಒಬ್ಬ ಕಾರ್ಯಕರ್ತನ ಟಚ್ ಆದ್ರೆ ಬಿಜೆಪಿ ಬಿಡಲ್ಲ. ಇವತ್ತು ಪ್ರಪಂಚದಲ್ಲಿ ಹದ್ನಾಲ್ಕು ಕೋಟಿ ಇರುವಂತ ಪಕ್ಷದ ಸದಸ್ಯರಿರುವಂತ ಏಕೈಕ ಪಕ್ಷ ಪ್ರಪಂಚದಲ್ಲಿ, ಭಾರತ ದೇಶದಲ್ಲ ಕರ್ನಾಟಕದಲ್ಲಿ ಹೈಯೆಸ್ಟ್ ಪವರ್ಫುಲ್ ಪಕ್ಷ ಅದು ಭಾರತೀಯ ಜನತಾ ಪಕ್ಷ.
ಮೊನ್ನೆ ನರೇಂದ್ರ ಮೋದಿ ಪ್ರಪಂಚದ ನಾಯಕ. ಆ ಪಕ್ಷದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ನಾನು, ನಮ್ಮ ಮಾಜಿ ಶಾಸಕರು ಇಷ್ಟಿದ್ದು. ಕಿರಣ್ ಒಬ್ಬ ಮ- ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಲೀಡರು. ಅವ್ನಿಗೇನ ತೊಂದರೆ ಆದ್ರೆ ನಾವು ಸುಮ್ಮನೆ ಇರ್ತೀರಾ? ನಮ್ದೇ ಆದಂತ ಹೋರಾಟಗಳು ಮಾಡ್ತೀವಿ. ಖಂಡಿತವಾಗಿ ನಿಮ್ಮ ರಾಜಕೀಯ ಬೆಳೆಸ್ಕೊಳಕ್ಕೆ ನಮ್ಮ ಕಾರ್ಯಕರ್ತರ ತಂಟೆಗೆ, ನಮ್ಮ ನಾಯಕರ ತಂಟೆಗೆ ಬಂದ್ರೆ BJP ಕುತ್ಕೊಳ್ಳೋಂತ ಪಕ್ಷ ಅಲ್ಲ. ಇವತ್ತೇನು ಇಲ್ಲಿ ಸೇರಿದೆ, ಇದಕ್ಕೆ ಹತ್ತು ಪಟ್ಟು ಜನ ಸೇರಿಸಿ ನಾವು ಹೋರಾಟ ಮಾಡ್ತೀವಿ. ಎಂಟೈರ್ BJP ಜಿಲ್ಲಾ ತಂಡ ಮಂಜಣ್ಣವ್ರ ಹಿಂದೆ, ಮ- ನಮ್ಮೆಲ್ಲ ಕಾರ್ಯಕರ್ತರ ಹಿಂದೆ ಅಂತ ಹೇಳ್ತಾ, ಏನೇ ಕಾರ್ಯಕರ್ತರು ಮಾಡಲಿ, ನಮ್ಮ ನಾವು ಅದನ್ನ ಡಿಪೆಂಡ್ ಮಾಡ್ತೀನಿ. ಕೆಟ್ಟದಕ್ಕೆ ಯಾರು ಪಕ್ಷ ಅದಕ್ಕೆ ಇದ್ ಮಾಡಲ್ಲ. ಅವ್ರು ಮಾಡ್ತಾ ಇರೋದು ಇವತ್ತು ಪಕ್ಷ ಕಟ್ಟುವಂತ ಕೆಲಸ ಮಾಡ್ತಾ ಇದಾರೆ. ಮಂಜಣ್ಣ ಅವರು ಏನ್ ಇವತ್ತು ಓಟ್ ಚೋರಿ ಅಂತ ಎಲ್ಲಾ ಕಡೆ ಒಂದು ದಾಖಲೆ ಕೊಡ್ದಿರ ಮಾತಾಡ್ಕೊಂತಾರೆ. ಸರ್ವೋಚ್ಚ ನಾಯಕರು, ತಾನೇ ಪ್ರಧಾನಮಂತ್ರಿ ಅಂತ ಒಬ್ಬ ಬಿಂಬಿಸ್ಕೊಂತ ಒಬ್ಬ ರಾಹುಲ್ ಗಾಂಧಿ ಒಂದು ಡಾಕ್ಯುಮೆಂಟ್ಸ್ ಕೊಡ್ತೀರ ಓಟ್ ಚೋರಿ ಅಂತ. ಇಲ್ಲಾಗಿರೋ ಓಟ್ ಚೋರಿ ಬಗ್ಗೆ ಮಾತಾಡಿ, ಮಿಕ್ಕಿದ ಬಗ್ಗೆ ಮಾತಾಡಿ, ನಮ್ಮ ಕಾರ್ಯಕರ್ತರ ಮೇಲೆ ಉದ್ದೇಶಪೂರ್ವಕವಾಗಿ ಕೇಸು ಇನ್ನೊಂದಾದ್ರೆ ನಾನು ಹೇಳ್ತಾ ಇರೋದು, ಇವತ್ತು ಕಿರಣ್ ಒಬ್ಬ ಯುವಮೋರ್ಚಾ ಅಧ್ಯಕ್ಷ, ಸಾಮಾನ್ಯ ಕಾರ್ಯಕರ್ತ, ಕಟ್ಟ ಕಡೆಯ ಕಾರ್ಯಕರ್ತರ ಮೇಲೆ ಗ- ಏನ ಆದ್ರೆ ಕೂಡ ಉದ್ದೇಶಪೂರ್ವಕ ಆದ್ರೆ ಅಲ್ಲಿ ನಾವು ಎಂಟೈರ್ BJP ಇರ್ತಂತ ಹೇಳಿ.